Hello friends, welcome to Appu Akash vlogs channel. Friends, ಇವತ್ತು ಒಂದು ರಾಯರ ಪವಾಡನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಇದು ತುಂಬ ಒಂದೂವರೆ ವರ್ಷವೇ ಆಯಿತು ಈ ಥರ ರಾಯರ ಮಹಿಮೆಯಾಗಿ, ಒಂದು ವರ್ಷದ ಮೇಲಾಯಿತು. ಅದನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಲ್ಲಿ ನಾನು ರಾಯರ ಮಠಕ್ಕೆ ಹೋಗಿದ್ದು, ಅಂದರೆ ಮಂತ್ರಾಲಯಕ್ಕೆ ಹೋಗಿದ್ದೆ. ಆವಾಗ ಹೋಗಿರಬೇಕಾದ್ರೆ ಆ ಕಡೆಯಿಂದ ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ನೈಟು ಟ್ರೈನ್ ಹತ್ತಕ್ಕೆ ಅಂದ್ಬಿಟ್ಟು ನಾವು ಎಷ್ಟು ಒಂದು ಐದು ಗಂಟೆ ಹಂಗೆ ಅಲ್ಲಿ ಮಂತ್ರಾಲಯ ಬಿಟ್ಟು ಬಾ ಅಲ್ಲಿ ಅಲ್ಲೋಗಿರೋಣ, ಅಂದರೆ ಸ್ವಲ್ಪ ಹೊತ್ತು ರೈಲ್ವೆ ಸ್ಟೇಷನಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗನೆ ಬಂದು ಬಂದು ಬರಬೇಕಾದ್ರೆ ಗೊತ್ತಲ್ವ, ಆ ಸೈಡು ಆಟೋದಲ್ಲಿ ಅಥವಾ ಟ್ಯಾಕ್ಸಿಲೆಲ್ಲ ಬರ್ತೀವಲ್ವ, ಆ ಸೈಡು ಇಳಿದ್ಬಿಟ್ಟು ಮೆಟ್ಲು ಹತ್ತುತ್ತಾ, ಅದು ಮೆಟ್ಲೈತೆ ಅಲ್ಲ ರೈಲ್ವೆ ಸ್ಟೇಷನ್ ಮೆಟ್ಲನ್ನ ಹತ್ತುತ್ತಾ, ಅದು ಹತ್ತುತ್ತಾ ಇರಬೇಕಾದ್ರೆ ಫುಲ್ಲು ಎಲ್ಲ ಮೆಟ್ಲೂ ಹತ್ತಿದ್ದೀನಿ. ಲಾಸ್ಟು ಒಂದು ಮೆಟ್ಲೈತೆ, ಇನ್ನೊಂದು ಮೆಟ್ಲೈತೆ. ಆ ಎರಡನೇ ಮೆಟ್ಲಿಂದ ಇನ್ನೊಂದು ಮೆಟ್ಲಿಗೆ ಲಾ ಮೊದಲನೇ ಮೆಟ್ಲಿಗೆ ನಾನು ಕಾಲು ಹಾಕಬೇಕಾದ್ರೆ ಕಾಲು ಸ್ಲಿಪ್ಪಾಗೋಯ್ತು. ಹೆಂಗೆ ಜಾರಿತು ಗೊತ್ತಾ? ಜಾರಿದ ತಕ್ಷಣ ನಾನು ಹಿಂಗೆ ಹಿಂದಕ್ಕೆ ಹಿಂಗೆ ಹಿಂಗೆ, ಮೊದಲೇ ನನ್ನ ಕಾಲು ಏಟಾಗೈತೆ ಅಲ್ವಾ, ನನ್ನ ಬ್ಯಾಲೆನ್ಸ್ ಸಿಗಲ್ಲ. ಎಷ್ಟು ಇದಾಗಿ ಜಾರಿತು ಅಂದರೆ, ಜಾರಿದ ತಕ್ಷಣ ನಾನು ಹಿಂದಕ್ಕೆ ಬಿದ್ದೋಗ್ತೀನಿ, ನನ್ನ ತಲೆ ಒಡೆದೋಗುತ್ತೆ, ಅಷ್ಟು ಭಯ ಆಗುತ್ತೆ. ಅಯ್ಯಪ್ಪ ಅಂತ ಅಂದೆ. ಆವಾಗ ನನ್ನ ಪಕ್ಕದಲ್ಲಿದ್ದಂಥ ನನ್ನ ಫ್ರೆಂಡು ನನ್ನ ತೋಳು ತಕ್ಷಣ ನನ್ನ ತೋಳು ಇಟ್ಕೊಂಡ್ಳು. ಅವಳು ನನಗಿಂತ ನಾನೇ ಮುಂದೆ ಹೋಗ್ತಿದ್ದೆ, ನನ್ನ ಹಿಂದೆಗಡೆ ಒಂದು ಮೆಟ್ಲು ಎರಡು ಮೆಟ್ಲೇನೋ ಹಿಂದೆ ಬರ್ತಿದ್ದವಳು. ನಾನು ಅಯ್ಯಪ್ಪ ಅಂತ ಹಿಂಗೆ ಹಿಂಗೆ ಅಂತಿದ್ದಾಗ ಅವಳು ಕೆಳಗಡೆ ಮೆಟ್ಲಿಂದನೇ ಹಿಂಗೆ ಬಗ್ಗಿ ನನ್ನ ಕೈ ನನ್ನ ತೋಳನ್ನು ಅವಳು ಇಟ್ಕೊಂಡ್ಳು. ಅಯ್ಯಪ್ಪ ರಾಯರೇ, ಏನಪ್ಪ ಮೊದಲನೇ ಸಲ ನಿಮ್ಮ ನಿಮ್ಮ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಈ ಥರ ಈ ಥರ ಬಿದ್ದು ನಾನು ಮೊದಲೇ ಏಟು ಮಾಡ್ಕೊಂಡಿದ್ದೀನಿ, ಅದರಲ್ಲೂ ಈ ಥರ ಬಿದ್ದು ನಾನು ಇದು ಮಾಡ್ಕೋಬೇಕಾಗಿತ್ತಲ್ಲ ರಾಯರೇ. ಸದ್ಯಕ್ಕೆ ಹೆಂಗೋ ನನ್ನ ಫ್ರೆಂಡು ಹೆಂಗೋ ನಿಮ್ಮ ರೂಪದಲ್ಲಿ ನನ್ನ ಫ್ರೆಂಡ್ ಇಟ್ಕೊಂಡ್ರು, ಹೆಂಗೋ ಸರೋಯ್ತು. ಇಲ್ಲ ನಾನು ಬಿದ್ದು ನಾನು ಹಿಂದಕ್ಕೆ ಬಿದ್ದಿದ್ದರೆ ಹಿಂದೆಗಡೆ ಇರೋ ಮೆಟ್ಲುಗಳೆಲ್ಲ ನನ್ನ ತಲೆಗೆ ಹೊಡೆಯೋದು, ನನ್ನ ತಲೆ ಫುಲ್ ಏಟಾಗೋದು, ನಾನು ಏನಾಗ್ತಿದ್ನೋ ನಂಗೆ ಗೊತ್ತಿಲ್ಲ. ಯಾಕೆ ಈ ಥರ ಆಯಿತು ಅಂತ ಅಂದ್ಕೊಂಡ್ರೆ, ನಾನು ಅಲ್ಲಿಗೊಂದು ಸಿಂಪಲ್ ಮೈಸೂರು ಸಿಲ್ಕು ಬಾಡ್ರು, ಸಣ್ಣ ಬಾಡ್ರು ಇರುವಂತಹ ಸೀರೆನ ತೊಗೊಂಡೋಗಿದ್ದೆ. ಆ ಸೀರೆಗೆ ಬಫ್ ಕೊಟ್ಟು ಬ್ಲೌಸ್ ಹೊಲ್ಸಿದ್ದೀನಿ. ಅಲ್ಲಿ ಆ ಸೀರೆ ಹಾಕ್ಕೊಂಡೆ. ಆ ಸೀರೆ ಹಾಕ್ಕೊಂಡ ತಕ್ಷಣ ನನ್ನ ಜೊತೆ ಇದ್ದಂತಹ ಮೂರು ಜನ ಎಕ್ಸ್ಟ್ರಾ ಅಂದರೆ ಒಬ್ಬರು ಅಜ್ಜಿ, ಇನ್ನೊಬ್ಬರು ನಮ್ಮ ತಾಯಿ ವಯಸ್ಸು ಇನ್ನಿಬ್ರಿಗೆ. ಅವ್ರು ಏನು ಒಂಥರ ನನ್ನ ಜೊತೆ ಮಾತಾಡೋದನ್ನೇ ಬಿಟ್ಬಿಟ್ರು. ಆಮೇಲೆ ನಾನೇನಾದ್ರು ತಗೊಂಡು ತಿಂತೀನಿ ಅಂದರೆ ಏನು ಕೂತ್ಕೋ ನಿಂತ್ಕೋ, ಇಲ್ಲ ಇಲ್ಲಿ ಕೂತ್ಕೋ ಅಲ್ಲಿ ಕೂತ್ಕೋ ಆ ಥರ ಅನ್ನೋದೇ ಬಿಟ್ಬಿಟ್ರು. ಅವ್ರೇನಿದ್ರು ನನ್ನ ಫ್ರೆಂಡ್ ರೂಪಾಗೆ ಮಾತ್ರ ಕೇರ್ ಮಾಡೋರು. ರೂಪ ಬಾವ ಇಲ್ಲಿ ಕೂತ್ಕೋ, ರೂಪ ತಗೋವ ಅಲ್ಲಿ ಕೂತ್ಕೋ, ಹಂಗೆ ಹಿಂಗೆ ಅಂದ್ಕೊಂಡು. ಆಮೇಲೆ ನೋಡಿದ್ರೆ ಆಮೇಲೆ ನೋಡಿದ್ರೆ ರೈಲ್ವೆ ಟಿ ರೈಲ್ವೆ ರೈಲ್ ಟ್ರೈನಲ್ಲಿ ಹತ್ತಿ ಟ್ರೈನಲ್ಲಿ ಹೋಗ್ಬೇಕಾದ್ರೂ ಹಾಗೇನೆ ಫುಲ್ ರಶ್ ಇತ್ತಾ. ಅವತ್ತು ಬೇರೆ ಸಂಡೇನಾ, ಸಂಡೇ ಆ ಕಡೆಯಿಂದ ಗದಗ, ರಾಯಚೂರು ಮತ್ತು ಬಳ್ಳಾರಿ ಆ ಸೈಡಿಂದ ಬಿಜಾಪುರ ಆ ಸೈಡಿಂದ ಬೆಂಗ್ಳೂರು ಬರುವಂಥ ಕೆಲ್ಸಕ್ಕೆ ಹೋಗಬೇಕು ಬೆಳಗ್ಗೆಗೆ ಅಂದ್ಕೊಂಡು ಶನಿವಾರ ನೈಟ್ ಹೊಂಟೋಗಿರ್ತಾರೆ, ಮತ್ತು ಭಾನುವಾರ ನೈಟ್ ಬರಬೇಕು ಅಂತ ಅಂದ್ಕೊಂಡಿರೋರು ತುಂಬ ಲಗೇಜ್ಗಳನ್ನೆಲ್ಲ ಇಟ್ಟಿದ್ರು. ನಾವು ಬೇರೆ ರಿಸರ್ವೇಷನ್ ಏನೂ ಮಾಡಿಸಿಲ್ವಾ, ಹಾಗೆ ಜನ್ರಲ್ ಬೋಗಿಗೆ ಹತ್ಬಿಟ್ಟಿದ್ವಿ. ಸ್ವಾರಿ ಕೆಮ್ಮೈತೆ, ಜನ್ರಲ್ ಬೋಗಿಗೆ ಹಾಗೆ ಹತ್ತಿದ್ದೀವಿ. ಅಲ್ಲಿ ನೋಡಿದ್ರೆ ಏನು ಮೂಟೆಗಳು, ದಪ್ಪ ದಪ್ಪ ಮೂಟೆಗಳು, ಬ್ಯಾಗ್ಗಳು ಎಲ್ಲನೂ ಹಾಕ್ಕೊಂಡು ಇನ್ನು ಈ ಕಡೆಯಿಂದ ಆ ಕಡೆಗೆ ಹೋಗಬೇಕು ಅಂದರೂ ಜಾಗ ಇಲ್ಲ, ಅಷ್ಟು ಫುಲ್ಲು ರಶ್ ಆಗೈತೆ. ಆ ಜನಗಳು ಅವರೇ ಅನ್ನೋದ್ಕಿಂತ ಅಲ್ಲಿರೋ ಲಗೇಜ್ಗಳೇ ಜಾಸ್ತಿ ಆಗಿತ್ತು. ಆಮೇಲೆ ಸರಿ ಆಯಿತು ಅಂತಂದ್ಬಿಟ್ಟು ನಾವು ಹೆಂಗೋ ಹತ್ಕೊಂಡು ಹೆಂಗೋ ನಿಂತ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು, ನಿಜ ಹೇಳ್ತೀನಿ ಫ್ರೆಂಡ್ಸ್, ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ಹಿಡಿದು ನಾವು ಅವರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೆಳಗಡೆನೇ ಕೂತ್ಕೊಬಿಟ್ರು. ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ಹಿಡಿದು ಬೆಂಗಳೂರುವರೆಗೂ ನಿಂತಿದ್ದೀನಿ. ಕಾಲು ಊದ್ಕೊತು ಅಂದರೆ ಎರಡು ಕಾಲೂ ನಿಜವಾಗ್ಲೂ ಎಷ್ಟು ಊದ್ಕೊತು, ಎಷ್ಟು ನೋವು ಬಂತು ಅಂತ. ಆಮೇಲೆ ಬೆಂಗ್ಳೂರಿಗೆ ಬಂದಾಗ ಆವಾಗ ಫುಲ್ಲು ಯಶವಂತಪುರದಲ್ಲಿ ಟ್ರೈನ ಟ್ರೈನೇ ಖಾಲಿಯಾಗೋಯ್ತು. ಇನ್ನೇನು ಇನ್ನು ಮೆಜೆಸ್ಟಿಕ್ ಇನ್ನು ಎಷ್ಟು ದೂರ ಐತೆ. ಆವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡ್ನಾ, ಆಮೇಲೆ ಅಡ್ಜಸ್ಟ್ ಮಾಡಿಕೊಂಡು ಅದು ಯಾವುದೋ ಒಂದು ಮೂಟೆ ಕಾಲು ಜಾಸ್ತಿ ನೋವು ಬಂದ್ಬಿಡ್ತು ಅಂದ್ಬಿಟ್ಟು ಬರೋ ದಾರೀಲಿ ಸುಮಾರು ದೂರ ಬಂದಮೇಲೆ ತುಂಬ ನೋವು ಬಂದ್ಬಿಡ್ತು. ಆಮೇಲೆ ಒಂದು ಮೂಟೆ ಮೇಲೆ ಕೂತ್ಕೊಂಡ್ರೆ ಆಯಮ್ಮ ಬೇರೆ, ಎದ್ದೇಳು ಮೇಲೆ, ಇದೇನು ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲ ಇಟ್ಟಿದ್ದೀನಿ, ಇದ್ರ ಮೇಲೆ ಕೂತ್ಕೋತೀಯಲ್ಲ, ಎದ್ದೇಳು ಮೇಲೆ ಅಂತ ರೇಗಾಡ್ಕೊಂಡು ಎಬ್ಬಿಸ್ಬಿಟ್ರು. ಆ ಥರ ಆಯಿತಾ. ಆಮೇಲೆ ಮನೆಗೆ ಬಂದ್ಬಿಟ್ಟು ನಾನು ಅವತ್ತೇ ಪೂಜೆ ಮಾಡಿ ರಾಯರಿಗೆ ಪೂಜೆ ಫೋಟೋ ತಗೊಬಂದಿದ್ನಲ್ಲ, ಫೋಟೋ ಇಟ್ಟು ಸ್ನಾನ ಮಾಡಿ ದ ಫೋಟೋಕ್ಕೆಲ್ಲ ಗಂಧ ಇಕ್ಕಿ ಚ ಹೆಚ್ಚಾಗಿ ಹೂವು ಹಾಕಿ ಫೋ ಪೂಜೆ ಮಾಡಿದ್ನಾ. ಪೂಜೆ ಮಾಡಾದ್ಮೇಲೆ ಅವತ್ತು ನೈಟು ಕನಸಲ್ಲಿ ರಾಯರು ಬಂದುಬಿಟ್ಟು, ನಿನಗೆ ದೃಷ್ಟಿ ಆಗಿತ್ತು, ಆ ದೃಷ್ಟಿಯಿಂದ ನಿನಗೆ ಆ ಆ ಕಣ್ಣಿನ ದೃಷ್ಟಿಯಿಂದ ನಿನಗೆ ನೀನು ಆವತ್ತು ಮೆಟ್ಲು ಮೇಲಿಂದ ಬೀಳಬೇಕಾಗಿತ್ತು, ಆದರೆ ನಾನು ನಿನ್ನ ಫ್ರೆಂಡ್ ರೂಪದಲ್ಲಿ ಬಂದು ನಾನು ನಿನ್ನನ್ನು ಹಿಡ್ಕೊಂಡು ನಾನು ಸೇವ್ ಮಾಡಿದ್ದೀನಿ. ಯಾಕೆ ಅಂದರೆ ನಾನು ಮೊದಲನೇ ಸಲ ಈ ಥರ ಹೋಗಿ ಈ ಥರ ಆಯಿತು ಅನ್ನೋದೊಂದು ಭಾವನೆ ನಿನ್ನಲ್ಲಿ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ ಅಂತ ರಾಯರು ಕನಸಲ್ಲಿ ಬಂದು ಹೇಳಿದ್ರು. ಸ ಓಕೆ ಆಯಿತು ಅಂದ್ಬಿಟ್ಟು ಸಮಾಧಾನ ಆಯಿತು, ತುಂಬ ಖುಷಿನೂ ಆಯಿತು. ಮತ್ತೆ ಇನ್ನೊಂದು ಸಲ ಹೋಗಿದ್ದು ಬಂದು ಮತ್ತೆ ಇವಾಗ ಅಮಾವಾಸ್ಯೆಯಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಹೋದಾಗ ಹೋದಾಗ ವೀಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇದೇ ರಾಯರ ಪವಾಡ ಆಗಿದ್ದು. ಮತ್ತು ನನ್ನ ಫ್ರೆಂಡ್ಸು ಇದು ಮಾಡಿದ್ದಾರೆ ಅಂದರೆ ಗುರುವಾರನೇ ಅವರು ಫೋಟೋ, ರಾಯರ ಫೋಟೋನ ದೊಡ್ಡದಾಗಿ ಕಟ್ಟಾಕಿಸ್ಕೊಂಬಂದು ದೊಡ್ಡ ದೊಡ್ಡ ಫೋಟೋ ಹಾಕಿಸ್ಕೊಂಬಂದು ಮನೇಲಿಟ್ಟು ಪೂಜೆ ಮಾಡಿದ್ದಾರೆ. ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇದೇ ಆ ಫೋಟೋ. ಇದೇ ನನ್ನ ಫ್ರೆಂಡ್ಸು ಗುರುವಾರ ದಿನ ಇದು ಕಟ್ಟಾಕಿಸ್ಕೊಂಬಂದು ಮದ್ದೂರಲ್ಲಿದ್ದಾರೆ ನನ್ನ ಫ್ರೆಂಡು ರೂಪಾ ಅಂದ್ಬಿಟ್ಟು. ಅವರು ಈ ಫೋಟೋನ ಕಟ್ಟಾಕಿಸ್ಕೊಂಬಂದು ಗುರುವಾರ ದಿನವೇ ಮನೇಲಿಟ್ಟು ಪೂಜೆ ಮಾಡಿದ್ದಾಳೆ. ಪೂಜೆ ಮಾಡಿಬಿಟ್ಟು ನೋಡಿ ಫೋಟೋ ಹೇಗೈತೆ ಅಂತ ಹೇಳ್ಬಿಟ್ಟು ನನಗೆ ವಾಟ್ಸಪ್ ಮುಖಾಂತರ ಕಳಿಸಿದ್ಲು ನೋಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you. Thank.